So guys, welcome back with another videos. ಏನೋ ಡೈಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಕಡೆಯಿಂದ ಒಂದು ಪ್ರೋಮೋ ಅಪ್ಡೇಟ್ ಮಾಡಿದ್ರೆ ನೋಡ್ಕೊಬರೋಣ, ಆಮೇಲೆ ಮಾತಾಡೋಣ ಬನ್ನಿ. ಯಪ್ಪ,
ಅಲ್ಲಿ ಯಾವುದು?
ಮೋಕ್ಷಿ ಫುಲ್ ಎದುರ್ಕೊಂಡವ್ರ ಗುರು.
ನಿಮ್ಗೇನೋ ಕಾಣಿಸ್ತಿದ್ಯಾ ಚೈತ್ರಕ್ಕ? ಇಲ್ಲ.
ನೈಸ್,
ಬಿಗ್ ಬಾಸ್ ಮನೆಗೆ ಕಾಲಿಟ್ರು ನೂರು ಜನ್ಮಕ್ಕೂ ಸೀರಿಯಲ್ ತಾರೆಯರು.
ಸಖತ್ತಾಗಿದೆ ಗುರು ಎಂಟ್ರಿ. ಇಲ್ಲಿ ನಮ್ಮ ಮೋಕ್ಷಿತಾ ಮತ್ತು ನಮ್ಮ ಗೌತಮಿ ಮತ್ತು ನಮ್ಮ ಮಂಜಣ್ಣ ಮೂರು ಜನ ಕೂಡ ಬಾತ್ರೂಮ್ ಕ್ಲೀನ್ ಮಾಡ್ತಿರುವಂಥದ್ದು. ಗೈಸ್, ಮತ್ತೆ ಇವರು ಒಂದಾಗ್ತಾ ಇದಾರೆ ಅಂತ ಅನ್ಸುತ್ತೆ. ಇದ್ರ ಬಗ್ಗೆ ನಿಮ್ಗೆ ಅನ್ಸ ಏನು ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಆ್ಯಕ್ಚುಲಿ ಈ ಸೀನ್ ಬಂದ ತಕ್ಷಣ ನಾನು ಏನು ಅಂದ್ಕೊಂಡೆ ಅಂದರೆ, ನಿಮಗೆಲ್ಲ ಗೊತ್ತಿರ್ಬೋದು, ತೆಲುಗು ಬಿಗ್ ಬಾಸ್ ಯಾವುದೋ ಬಿಗ್ ಬಾಸ್ ಅಲ್ಲಿ ಇದೇ ರೀತಿ ಮಾಡ್ತಾರೆ ಎದುರ್ಸೋಕ್ಕೋಸ್ಕರ, ಆ ಥರ ಏನೋ ಮಾಡ್ತಿದ್ದಾರೆ ಅಂತ ಅಂದ್ಕೊಂಡೆ ಫಸ್ಟು. ಆ್ಯಂಡ್ ಆ ಥರ ಬಂದರೆ ಯಾರಿಗೆ ಭಯ ಅಲ್ಲ ಗುರು, ಯಪ್ಪ ನನಗಂತೂ ಹೆವಿ ಭಯ ಗುರು. ಇಲ್ಲ ಆ್ಯಕ್ಚುಲಿ ಮೋಕ್ಷ ಅಂತೂ ಸಿಕ್ಕಾಪಟ್ಟೆ ಎದುರ್ಕೊಂಡಿದ್ದಾರೆ. ಜೊತೆಗೆ ಮಂಜಣ್ಣ ಗೊತ್ತಾಗಿದೆ ಯಾರು ಇದು ಮಾಡ್ತಿದ್ದಾರೆ ಅಂತ ಕ್ಲಿಯರಾಗಿ. ಬಟ್ ಗೌತಮಿ ಕಡೆ ಕೂಡ ರಿಯಾಕ್ಷನ್ ಚೆನ್ನಾಗಿದೆ. ಆ್ಯಂಡ್ ಭವ್ಯ ಅವರು ಕೂಡ ಎದುರ್ಕೊಂಡು ದೂರ ನಿಂತಿದ್ದಾರೆ.
ನಿಮ್ಗೇನೋ ಕಾಣಿಸ್ತಿದ್ಯಾ ಚೈತ್ರಕ್ಕ? ಇಲ್ಲ.
ಯಾರು?
ಇಲ್ಲ ಇಲ್ಲ.
ಬಿಗ್
ಚೆನ್ನಾಗಿದೆ ಗುರು. ಇದರಲ್ಲಿ ಆ್ಯಕ್ಚುಲಿ ಚೈತ್ರ ಫುಲ್ ಎದುರ್ಕೊಂಡವ್ರೆ. ಆ ಎದುರ್ಕೊಳ್ಳೋಕ್ಕೆ ಮೇನ್ ಕಾರಣ ಯಾರಪ್ಪ ಅಂದರೆ ನಮ್ಮ ರಜತ್ ಅವ್ರು ಅನ್ಸುತ್ತೆ. ಅವ್ರು ಎದುರ್ಕೊಂಡು ಆ ಥರ ರಿಯಾಕ್ಷನ್ ಕೊಡ್ತಾ ಇದ್ದಾರೆ, ಖಂಡಿತವಾಗ್ಲೂ ಇರಲ್ಲ ಅನ್ಸುತ್ತೆ. ಬಟ್ ಎದುರಿಸ್ಬೇಕು ಅಂತ ಆ ಥರ ರಿಯಾಕ್ಷನ್ ಕೊಡ್ತಿರೋಂಥದ್ದು. ಒಳ್ಳೆ ಎಂಟರ್ಟೈನರ್ ಗುರು, ಚೆನ್ನಾಗಿದೆ. ಚೈತ್ರ ಅಂತೂ ಫುಲ್ ಎದುರ್ಕೊಂಡಿದ್ದಾರೆ.
ಬಾಸ್ ಮನೆಗೆ ಕಾಲಿಟ್ರು ನೂರು ಜನ್ಮಕ್ಕೂ ಸೀರಿಯಲ್ ತಾರೆಯರು.
ಹ್ಞೂ ಎಕ್ಸ್ಪೆಕ್ಟೆಡ್. ಸೊ ಸೀರಿಯಲ್ ಅವರ ಎಂಟ್ರಿ ಆಗಿದೆ, ಪ್ರಮೋಷನ್ ಅಂತಲೇ ಹೇಳ್ಬೋದು. ಸೊ ಇವಾಗ ಅದಕ್ಕೋಸ್ಕರ ಬಂದಿದ್ದಾರೆ. ಆ್ಯಂಡ್ ಇಲ್ಲಿ ಭವ್ಯ ಅವರು ಮತ್ತು ಅವರಿಬ್ಬರು ಕೂಡ ಗೀತಾ ಸೀರಿಯಲ್ ಮಾಡಿದರು. ಸೊ ನೋಡೋಣ ಏನು ಮಾತುಕತೆ ಆಗುತ್ತೆ, ಏನು ಕತೆ ಅಂತ. ಓವರಾಲ್ ಚೆನ್ನಾಗಿತ್ತು ಪ್ರೊಮೋ ಒಂದು ರೀತಿ, ಬಟ್ ಇನ್ನೊಂದು ಸ್ವಲ್ಪ ಲೆಂತ್ ಇರೋ ಚೆನ್ನಾಗಿರ್ತಿತ್ತೇನೋ. ಏನಿಸ್ತದೆ ಗೈಸ್, ಕಮೆಂಟ್ ಸೆಕ್ಷನ್ ತಿಳಿಸಿ. ಸಿಗೋಣ ಮತ್ತೆ. Thank you guys, love you guys, bye.